ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೋತೇನೆ. ನಾನು ಕೂಡ ಆರಾಮಾಗಿದ್ದೇನೆ. ಏನು ನೇಚರ್ ತೋರಿಸ್ತಾ ಇದ್ದೇನೆ ಅಂತ ಅಂದ್ಕೋತಾ ಇದ್ದೀರಾ? ಹೌದು, ನನ್ನ ಮುಖ ನೋಡಿ ನೋಡಿ ಬೇಜಾರಾಗಿದ್ದರೆ ನಿಮಗೆ ಯಾವಾಗಲೂ ಫಸ್ಟ್ ವೀಡಿಯೋದಲ್ಲಿ ನಾನೇ ತೋರಿಸ್ತಾ ಇರ್ತೇನೆ ಮುಖನ. ಇವತ್ತು ಕಾಫಿ ತೋಟ ಎಲ್ಲ ನೋಡಿ ನಮ್ಮದು ಅಂತ ಹೇಳಿ ತೋಟನ ತೋರಿಸ್ತಾ ಇದ್ದೇನೆ. ಕಾಫಿ ಕೆಲಸ ಆಗ್ತಾಯಿದೆ, ಕಾಫಿ ತೆಗೆಯೋ ಕೆಲಸ. ಹಾಗಾಗಿ ಇವತ್ತು ನನ್ನ ವಿಡಿಯೋ ಬಂದು ಕಾಫಿ ತೋಟದಲ್ಲಿ. ಕಾಫಿ ತೋಟದಲ್ಲಿ ಈಗ ಸಿಟಿಯಲ್ಲೆಲ್ಲ ವರ್ಕ್ ಮಾಡೋರಿಗೆ ವೀಕೆಂಡ್ ಅಂತ ಹೇಳುವಾಗ ಒಂದು ರೆಸ್ಟ್ ಜೊತೆಗೆ ಅಥವಾ ಹೊರಗಡೆ ಹೋಗೋದು, ಔಟಿಂಗ್ ಹೋಗೋದು ವೀಕೆಂಡ್ ಅಂತ ಹೇಳುವಾಗ ಹೀಗೆಲ್ಲ ಇರುತ್ತೆ. ಬಟ್ ವಿಲೇಜ್ ಲೈಫ್ ಅಂತ ಹೇಳುವಾಗ ಮುನ್ನೂರ ಅರವತ್ತೈದು ದಿನ ಈ ಥರ ಕೆಲಸ ಮಾಡ್ಕೊಂಡಿರಲೇಬೇಕು. ಔಟಿಂಗ್ ಅಂತ ನಾವೇನಾದರೂ ಫಿಕ್ಸ್ ಆಗಿ ಹೋಗಲೇಬೇಕು, ಈ ಸಲ ಏನಾದರೂ ಆಗಲಿ ಅಂತ ಹೊರಟ್ರೆ ಔಟಿಂಗ್, ಇಲ್ಲದಿದ್ದರೆ ಕೆಲಸ. ಇನ್ನು ಫ್ಯಾಮಿಲಿ ಜೊತೆ ಟೈಮ್ ಪಾಸ್ ಮಾಡುವ ಅಂತ ಹೇಳಿದರೆ ಅದೆಲ್ಲ ನಾವು ತೋಟದಲ್ಲೇ ಮಾಡ್ಕೋತಾ ಇದ್ದೇವೆ. ಎಲ್ಲರೂ ಸೇರಿ ಕಾಫಿ ಕೊಯ್ಯುವಾಗ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ನ ತೋಟದಲ್ಲೇ ಮಾಡ್ಕೊಳ್ಳುವ ಪರಿಸ್ಥಿತಿ ಈಗ ಈ ಸೀಸನಲ್ಲಿ. ಯಾಕೆ ಅಂತ ಹೇಳಿದರೆ ಕಾಫಿನ ತುಂಬ ಒಣಗಲಿಕ್ಕೆ ಬಿಡುವ ಹಾಗೂ ಇಲ್ಲ. ಮತ್ತು ಇವತ್ತು ಫುಲ್ ಮೋಡ ಕವಿದ ವಾತಾವರಣ, ಸ್ವಲ್ಪ ಮಳೆ ಲೈಟಾಗಿ ಬರ್ತಿತ್ತು ಮಾರ್ನಿಂಗ್. ಮಳೆ ಬಂದರೆ ಮತ್ತೆ ಕಾಫಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಕಾಫಿ ಕೆಲಸನ ಬೇಗ ಮುಗಿಸಬೇಕು. ಇವತ್ತು ನಾನು ಸಣ್ಣ ಸಣ್ಣ ಗಿಡ ಆದ ಕಾರಣ ಈ ಥರ ಕುಕ್ಕೆನ ಹಗ್ಗ ಕಟ್ಟಿ ಸೊಂಟಕ್ಕೆ ಹಾಕ್ಕೊಂಡು ಕಾಫಿ ಕುಯ್ತಾ ಇದ್ದೇನೆ. ಇದರಲ್ಲಿ ಕಸ ಬಿದ್ದರೂ ಅದನ್ನ ತೆಗಿಲಿಕ್ಕೆ ಈಸಿ ಆಗುತ್ತೆ ನನಗೆ. ತಾಟ ಹಾಕಿದರೆ ಎಲ್ಲ ಎಲೆ ಅದರಲ್ಲೇ ಇದ್ದು ಅದನ್ನು ತೆಗಿಲಿಕ್ಕೆ ಒಂದು ಅರ್ಧ ಗಂಟೆ ತಗೋಬೇಕಾಗತ್ತೆ. ಜೊತೆಗೆ ಮೊಗ್ಗು ಕೂಡ ಬಂದಿದೆ ನೋಡಿ. ಮಂಜು ಬಿದ್ದ ಕಾರಣ ಮೊನ್ನೆ ಸಖತ್ ಮಂಜು ಬೀಳ್ತಾ ಇತ್ತು, ಅದರ ಎಫೆಕ್ಟಿಗೆ ಮೊಗ್ಗುಗಳು ಈಗಲೇ ಬಂದಿದೆ. ಇನ್ನು ಮಳೆ ಬಂದರೆ ಅಂತೂ ಮೊಗ್ಗು ಬಂದು ಹೂವು ಅರಳುವ ಟೈಮ್ ಕೂಡ ಆಯಿತು. ಹಾಗೆ ಕಾಫಿ ಕೆಲಸ ನಡೀತಾ ಇದೆ. ಇದು ಬಂದು ಎಂಥ ಕೈ ಹುಳಿ ಮರ, ಏಲಕ್ಕಿ ಗಿಡ ಎಲ್ಲ ಇದೆ ಸೈಡಿಗೆ. ಇವತ್ತು ನೇಚರ್ ಒಂದು ಹೇಗೆ ಮೋಡ ಕವಿದ ವಾತಾವರಣ ವಾತಾವರಣ ಆದ ಕಾರಣ ಒಂದು ಫುಲ್ ವೀಡಿಯೋ ಮಾಡಲಿಕ್ಕೆ ಸಾಧ್ಯ ಆಯಿತು. ಇಲ್ಲದಿದ್ದರೆ ಬಿಸಿಲಿಗೆ ಖಂಡಿತ ವೀಡಿಯೋ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಈ ಥರ ಕ್ಲೀನ್ ಮಾಡಿ ಚೀಲಕ್ಕೆ ತುಂಬಿಸಿದ್ರಾಯಿತು. ಚೀಲ ಫುಲ್ ಆಗುವಾಗ ಮತ್ತೆ ಎತ್ಕೊಂಡೋಗಿ ಮನೆಯಲ್ಲಿ ಹಾಕೋದು. ಎಲ್ಲ ಹಣ್ಣಾಗಲಿಲ್ಲ, ಒಂದು ಸ್ವಲ್ಪ ಕಾಯಿ ಸಹ ಇದೆ. ಬಟ್ ಈಗ
ಕಾಫಿ ತೋಟಕ್ಕೆ ಬಂದಂಗೆ ಕೆಂಪಿರುವೆಗಳಪ್ಪ. ಬೆಳಿಗ್ಗೆದ್ದು ಯಾರ ಮುಖವ ನಾನು ನೋಡಿದೆ ಹಂಗೆ ಅನಿಸ್ತಿದೆ ನನಗೆ ಇವತ್ತಿಲ್ಲಿ. ಸಖತ್ ಇರುವೆ ಕಚ್ಚಿಸ್ಕೊಂಡೆ ನಾನು ಇವತ್ತು. ಉರಿ ಅಂದರೆ ಉರಿ ಇವತ್ತು ಸ್ನಾನ ಮಾಡುವಾಗ ಇದೆ.
ನೋಡಿ, ಕುತ್ತಿಗೆಗೆ ಸಾರಿ ಕಚ್ಚಿದೆ. ಅದು ಗೊತ್ತಿಲ್ಲದೆ ಅದರ ಗೂಡನ್ನ ಎಲ್ಲ ಗೂಡಿಗೆ ನುಗ್ಗಿ ನಾನು ನೋಡಿ ಅದರ ಗೂಡಿದೆ, ಗೊತ್ತಿಲ್ಲ ನನಗೆ ಅದರ ಗೂಡಿದೆ ಅಂತ, ನೋಡ್ಕೊಂಡಿಲ್ಲ. ಬಾ, ಈ ಕಾಫಿ ಗಿಡದಲ್ಲಿ ಏನು ಸಾಯ್ತವೆ ಅಂತ ಗೊತ್ತಿಲ್ಲ. ಸೀರಿಯಸ್ಲಿ ಸಿಟ್ಟು ಬರುತ್ತೆ ನನಗೆ ಇರುವೆ ಇದ್ದರೆ.
ಫೈನಲಿ ಮೂಟೆ ತಗೊಂಡು ಹೊರಟೆ. ಇವತ್ತು ಮೂಟೆ ಹೊರ್ಸೋಕ್ಕೆ ಅಂತ ಮಗ ಬಂದಿದ್ದ, ಹಾಗಾಗಿ ವೀಡಿಯೋ ಮಾಡ್ದೆ. ಅವನು ಬೇರೆ ಹೇಳೋದು ಓಡು ಓಡಮ್ಮ ಅಂತ. ಎಲ್ಲಿಗೆ ಓಡೋದು ಮೂಟೆ ಹಿಡ್ಕೊಂಡು? ಇದು ಮೂವತ್ತು ಕೆ ಜಿ ಇತ್ತು, ಆಲ್ಮೋಸ್ಟ್ ಮೂವತ್ತು ಕೆ ಜಿ ಇರ್ಬೋದು ಅಂದ್ಕೊಂಡಿದ್ದೆ. ಬಟ್ ತೂಕ ಮಾಡುವಾಗ ಕರೆಕ್ಟ್ ಮೂವತ್ತು ಕೆ ಜಿ ಇತ್ತು ಈ ಚೀಲ. ಆದರೂ ಅಭ್ಯಾಸ ಇದ್ದ ಕಾರಣ ಪರವಾಗಿಲ್ಲ. ಮತ್ತು ತುಂಬ ದೂರ, ಸ್ವಲ್ಪ ಸ್ವಲ್ಪ ದೂರ ಹೋಗಬೇಕಿತ್ತು ತೋಟದಿಂದ, ತಗೊಂಡ ಹಾಗೆ ಎತ್ಕೊಂಡು ಹೋದೆ. ಮಗನಿಗೊಂದು ಇವತ್ತು ಖುಷಿ ವೀಡಿಯೋ ಮಾಡಲಿಕ್ಕೆ. ಇವತ್ತು ಎಲ್ಲ ವೀಡಿಯೋನ ಆಲ್ಮೋಸ್ಟ್ ಅವನೇ ಮಾಡಿದ್ದು.
ನಾವು ನಡ್ಕೊಂಡು ಹೋಗುವ ದಾರಿ ಇದು. ತಮ್ಮನ ಮನೆ ಹತ್ರ ದೊಡ್ಡ ಮರ ಬಿದ್ದಿದೆ. ಗಾಳಿ ಸ್ವಲ್ಪ ಸಖತ್ತಾಗಿದೆ, ಹಾಗಾಗಿ ಇದು ಬೇರೆ ಮರ ಒಳಗೆ ನೋಡಿ ಟೊಳ್ಳಾಗಿತ್ತು, ಗೆದ್ದಲು ತಿಂದು ಎಲ್ಲ ಟೊಳ್ಳು ಟೊಳ್ಳು ಮಾಡಿತ್ತು. ಆದರೆ ಯಾರು ಹೋಗೋ ಟೈಮಲ್ಲಿ ಮರ ಬಿದ್ದಿಲ್ಲ, ಅದೊಂದು ಪುಣ್ಯ. ಮಾರ್ನಿಂಗ್ ಎಲ್ಲರೂ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರ ಕೆಲಸಕ್ಕೆ ಹೋಗೋ ದಾರಿ ಇದು. ಅದರ ಒಂದು ಸೈಡ್ ಒಂದು ಇದು ತಾಗಿದ್ರೂ ಸಾಕು ಬೀಳೋ ಟೈಮಲ್ಲಿ, ರಭಸದಲ್ಲಿ ಬೀಳತ್ತೆ ಅಲ್ವಾ ನೋಡಿ. ಈ ಹೂವಿನ ಬಗ್ಗೆ ಗೊತ್ತಾ ನಿಮಗೆ? ಇದಕ್ಕೆ ಆ್ಯಕ್ಚುಲಿ ಮುತ್ತು ಮಲ್ಲಿಗೆ ಅಂತ ಹೇಳ್ತಾರೆ. ಈ ಮಲ್ಲಿಗೆಯಲ್ಲಿ ಮುತ್ತು ಇರೋದಕ್ಕಿರ್ಬೋದು, ಮುತ್ತು ಥರ ನೋಡಿ, ಮುತ್ತು ಮಲ್ಲಿಗೆ ಅಂತ. ಇದು ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಆಗ್ತಾ ಇರುತ್ತೆ. ಆದರೆ ಅರಳಿದರೆ ತುಂಬ ಚೆಂದ ಕಾಣಲ್ಲ. ಈ ಮೊಗ್ಗನ ನೋಡಿ, ಈ ಮೊಗ್ಗನ ಮಾಲೆ ಮಾಡಬೇಕು ಈವ್ನಿಂಗ್, ಮಾರ್ನಿಂಗಿಗೆ ಚೆಂದ ಇರುತ್ತೆ. ಒಂದು ಟೈಮಲ್ಲಿ ಈ ಹೂವನ್ನೆಲ್ಲ ಮುಡ್ಕೊಂಡು <laughs> ಸ್ಕೂಲಿಗೆ ಹೋಗ್ತಾಯಿದ್ವಿ. ಈಗ ನೋಡಿದರೆ <laughs> ನಗು ಬರುತ್ತೆ ನನಗೆ, ನಾವು ಇದನ್ನೆಲ್ಲ ಮುಡ್ಕೊಂಡು ಹೋಗ್ತಿದ್ವ ಅಂತ. ಲೈಫ್ ಲೈಫ್ ಸ್ಟೈಲ್ ಎಷ್ಟು ಚೇಂಜ್ ಆಗುತ್ತೆ ಅಲ್ವಾ ವರ್ಷ ಹೋದಾಗೆ. ಅಲ್ಲ, ನಮ್ಮ ಥಿಂಕಿಂಗ್ ಚೇಂಜ್ ಆಗೋದು ಗೊತ್ತಿಲ್ಲ. ನಾನಿದನ್ನ ಸ್ಕೂಲಿಗೆ ಹೋಗುವಾಗ ತುಂಬ ಮುಡಿತಿದ್ದೆ, ಆಗ ಇನ್ನೂ ಉದ್ದ ಕೂದಲಿತ್ತು ನನಗೆ. ಯಾರಿಗೆಲ್ಲ ಗೊತ್ತು ಕಮೆಂಟಲ್ಲಿ ಹೇಳಿ ನನಗೆ.
ನನ್ನ ಈ ಮಿನಿ ಲಾಗ್ ನಿಮಗೆ ಖಂಡಿತ ಇಷ್ಟ ಆಗತ್ತೆ ಅಂತ ಅನ್ಕೋತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you.